ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಇಂದು ಮಂಡಿಸಿದ ಪ್ರಸಕ್ತ ಸಾಲಿನ ಬಜೆಟ್ನ ಪ್ರಮುಖಾಂಶಗಳು ಹೀಗಿವೆ. ಭಾರತವನ್ನು ಜಗತ್ತಿನ ಆಟಿಕೆ ಉದ್ಯಮದ ಕೇಂದ್ರವಾಗಿಸಲು ವಿಶೇಷ ಕಾರ್ಯಕ್ರಮ. ಮೇಡ್ ಇನ್ ಇಂಡಿಯಾ ಕಾರ್ಯಕ್ರಮದಡಿ ಜಾಗತಿಕ ಗುಣಮಟ್ಟದ ಆಟಿಕೆಗಳ ತಯಾರಿಕೆ. ಆಟಿಕೆ ಉದ್ಯಮದಲ್ಲಿ ಇಪ್ಪತ್ತೆರಡು ಲಕ್ಷ ಉದ್ಯೋಗಾವಕಾಶ ಸೃಷ್ಟಿ ಗುರಿ. ಮೇಕ್ ಇನ್ ಇಂಡಿಯಾ ಯೋಜನೆಗಾಗಿ ರಾಷ್ಟ್ರೀಯ ತಯಾರಿಕಾ ಮಿಷನ್ ಜಾರಿ. ಸರ್ಕಾರಿ ಶಾಲೆಗಳಲ್ಲಿ ಐವತ್ತು ಸಾವಿರ ಅಟಲ್ ಟಿಂಕರಿಂಗ್ ಲ್ಯಾಬ್ ಸ್ಥಾಪನೆ. ಎಲ್ಲ ಸರ್ಕಾರಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಬ್ರಾಡ್ಬ್ಯಾಂಡ್ ಸಂಪರ್ಕ ಅಳವಡಿಕೆ. ಭಾರತೀಯ ಭಾಷಾ ಪುಸ್ತಕ ಯೋಜನೆ ಜಾರಿಗೆ ಕ್ರಮ. ಕೌಶಲ್ಯಾಭಿವೃದ್ಧಿಗಾಗಿ ಐದು ರಾಷ್ಟ್ರೀಯ ಕೇಂದ್ರಗಳ ಸ್ಥಾಪನೆ. ದೇಶದ ಐದು ಐಐಟಿಗಳಲ್ಲಿ ಮೂಲಸೌಕರ್ಯ ಹೆಚ್ಚಳಕ್ಕೆ ಕ್ರಮ. ಶಿಕ್ಷಣದಲ್ಲಿ ಎಐ ಬಳಕೆಗಾಗಿ ಸೆಂಟರ್ ಆಫ್ ಎಕ್ಸಲೆನ್ಸ್ ಸ್ಥಾಪನೆ. ಮುಂದಿನ ವರ್ಷ ವೈದ್ಯಕೀಯ ಶಿಕ್ಷಣದಲ್ಲಿ ಹತ್ತು ಸಾವಿರ ಹೆಚ್ಚುವರಿ ಸೀಟುಗಳು ಲಭ್ಯ. ಎಲ್ಲಾ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಡೇ ಕೇರ್ ಕ್ಯಾನ್ಸರ್ ಸೆಂಟರ್ ಸ್ಥಾಪನೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇಂತಹ ಇನ್ನೂರು ಕೇಂದ್ರಗಳು ಆರಂಭ. ನಗರ ಪ್ರದೇಶದ ಕಾರ್ಮಿಕರ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗಾಗಿ ವಿಶೇಷ ಯೋಜನೆ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಮತ್ತಷ್ಟು ವಿಸ್ತರಣೆ, ಸಾಲ ಪ್ರಮಾಣ ಏರಿಕೆ, ಮೂಲಸೌಕರ್ಯ ವಲಯದಲ್ಲಿ ಸರ್ಕಾರಿ ಮತ್ತು ಖಾಸಗಿ ಪಿಪಿಪಿ ಸಹಯೋಗ. ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಜಲಜೀವನ್ ಯೋಜನೆ ವಿಸ್ತರಣೆ. ನಗರ ಪ್ರದೇಶದ ಸವಾಲು ನಿಧಿಗಾಗಿ ಒಂದು ಲಕ್ಷ ಕೋಟಿ ರೂಪಾಯಿ ನಿಗದಿ. ವಿಕಸಿತ ಭಾರತ ಗುರಿ ಸಾಧನೆಯಡಿ ಪರಮಾಣು ಇಂಧನ ಮಿಷನ್ ಯೋಜನೆ, ಪರಮಾಣು ಇಂಧನ ಕಾನೂನಿಗೆ ತಿದ್ದುಪಡಿ. ಎರಡು ಸಾವಿರದ ಮೂವತ್ಮೂರರೊಳಗೆ ದೇಸಿ ನಿರ್ಮಿತ ಐದು ಸಣ್ಣ ಮಾಡ್ಯುಲರ್ ರಿಯಾಕ್ಟರ್ ಸ್ಥಾಪನೆ. ಹಡಗು ನಿರ್ಮಾಣಕ್ಕಾಗಿ ಹಣಕಾಸು ನೆರವು ನೀಡುವ ನೀತಿ ವಿಸ್ತರಣೆ. ಸಾಗರ ವಲಯ ಅಭಿವೃದ್ಧಿಗಾಗಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ. ಪ್ರಾದೇಶಿಕ ಸಂಪರ್ಕ ಹೆಚ್ಚಳಕ್ಕೆ ಪರಿಷ್ಕೃತ ಉಡಾನ್ ಯೋಜನೆ ಜಾರಿ. ಭವಿಷ್ಯದ ಅಗತ್ಯತೆಗಳಿಗೆ ಅನುಸಾರ ಬಿಹಾರದಲ್ಲಿ ಗ್ರೀನ್ಫೀಲ್ಡ್ ವಿಮಾನ ನಿಲ್ದಾಣ ಸ್ಥಾಪನೆ. ಗಣಿಗಾರಿಕೆ ವಲಯದ ಸುಧಾರಣೆಗೆ ಕ್ರಮ. ಖಾಸಗಿ ವಲಯಕ್ಕಾಗಿ ಪ್ರಧಾನಮಂತ್ರಿ ಗತಿಶಕ್ತಿ ದತ್ತಾಂಶ ಯೋಜನೆ. ದೇಶದ ಐವತ್ತು ಪ್ರವಾಸಿ ತಾಣಗಳ ಸಮಗ್ರ ಅಭಿವೃದ್ಧಿ. ಪ್ರವಾಸೋದ್ಯಮದಲ್ಲಿ ಉದ್ಯೋಗ ಆಧಾರಿತ ಅಭಿವೃದ್ಧಿಗೆ ಕ್ರಮ. ಸ್ವಮಿಹ ಯೋಜನೆಯಡಿ ಐವತ್ತು ಸಾವಿರ ಗೃಹ ನಿರ್ಮಾಣ. ಮುಂದಿನ ಐದು ವರ್ಷಗಳಲ್ಲಿ ಐಐಟಿಗಳು ಮತ್ತು ಐಐಎಸ್ಸಿಯಲ್ಲಿ ಹತ್ತು ಸಾವಿರ ಫೆಲೋಶಿಪ್. ಭಾರತೀಯ ಜ್ಞಾನ ಪದ್ಧತಿ ಜಾರಿಗಾಗಿ ರಾಷ್ಟ್ರೀಯ ಡಿಜಿಟಲ್ ಯೋಜನೆ. ರಫ್ತು ಹೆಚ್ಚಳ ಮತ್ತು ಉತ್ತೇಜನಕ್ಕಾಗಿ ವಿಶೇಷ ಕಾರ್ಯಕ್ರಮ. ಭಾರತ್ ಟ್ರೇಡ್ ನೆಟ್ ಡಿಜಿಟಲ್ ಸಾರ್ವಜನಿಕ ಮೂಲಸೌಕರ್ಯ ಸ್ಥಾಪನೆ. ವಿಮೆ ಕ್ಷೇತ್ರದಲ್ಲಿ ವಿದೇಶಿ ನೇರ ಹೂಡಿಕೆ ಮಿತಿ ಶೇಕಡ ಎಪ್ಪತ್ನಾಲ್ಕರಿಂದ ಶೇಕಡ ನೂರಕ್ಕೆ ಹೆಚ್ಚಳ.
ಸಾರ್ವಜನಿಕ ವಲಯದ ಬ್ಯಾಂಕ್ಗಳಲ್ಲಿ ಗ್ರಾಮೀಣ ಸಾಲ ಸ್ಕೋರಿಂಗ್ ವ್ಯವಸ್ಥೆ ಅಭಿವೃದ್ಧಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರೀಕೃತ ಕೆವೈಸಿ ನೀತಿ, ಪಾದರಕ್ಷೆ ಮತ್ತು ಚರ್ಮ ಉತ್ಪನ್ನ ವಲಯದಲ್ಲಿ ಇಪ್ಪತ್ತೆರಡು ಲಕ್ಷ ಉದ್ಯೋಗಾವಕಾಶ ಸೃಷ್ಟಿಗೆ ಕ್ರಮ, ಅತಿ ಸಣ್ಣ ಉದ್ಯಮಿಗಳ ಅನುಕೂಲಕ್ಕಾಗಿ ಐದು ಲಕ್ಷ ರೂಪಾಯಿ ಗರಿಷ್ಠ ಮಿತಿಯ ಕ್ರೆಡಿಟ್ ಕಾರ್ಡ್ ಸೌಲಭ್ಯ, ಮುಂದಿನ ಹತ್ತು ವರ್ಷಗಳಲ್ಲಿ ಉಡಾನ್ ಯೋಜನೆಯಡಿ ನೂರ ಇಪ್ಪತ್ತು ನೂತನ ವಿಮಾನ ನಿಲ್ದಾಣಗಳ ಸ್ಥಾಪನೆ, ನಾಲ್ಕು ಕೋಟಿ ಪ್ರಯಾಣಿಕರ ಸಂಚಾರ ಗುರಿ, ಗುಡ್ಡಗಾಡು, ಸಣ್ಣ ಪಟ್ಟಣಗಳು ಹಾಗೂ ಈಶಾನ್ಯ ಭಾರತದ ಇತರ ಜಿಲ್ಲೆಗಳಿಗೆ ಉಡಾನ್ ಯೋಜನೆ ವಿಸ್ತರಣೆ, ಇವಿ ಬ್ಯಾಟರಿ ಮತ್ತು ಮೊಬೈಲ್ ಬ್ಯಾಟರಿ ಉತ್ಪಾದನೆಗೆ ಉತ್ತೇಜನ, ಎರಡು ಸಾವಿರದ ನಲವತ್ತೇಳರ ವೇಳೆಗೆ ನೂರು ಗಿಗಾವ್ಯಾಟ್ ಅಣು ಇಂಧನ ಉತ್ಪಾದನೆ ಗುರಿ, ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೃತಕ ಬುದ್ಧಿಮತ್ತೆ ಉತ್ಕೃಷ್ಟ ಕೇಂದ್ರ ಸ್ಥಾಪನೆ, ಮೂಲಸೌಕರ್ಯ ವೃದ್ಧಿಗಾಗಿ ರಾಜ್ಯಗಳಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ರೂಪಾಯಿ ಮೊತ್ತದ ಐವತ್ತು ವರ್ಷಗಳ ಬಡ್ಡಿರಹಿತ ಸಾಲ, ಶಾಲಾ ಮತ್ತು ಉನ್ನತ ಶಿಕ್ಷಣದ ಭಾರತೀಯ ಭಾಷೆಗಳ ಪುಸ್ತಕಗಳಿಗೆ ಡಿಜಿಟಲ್ ಸ್ವರೂಪ ಒದಗಿಸಲು ಭಾರತೀಯ ಭಾಷಾ ಪುಸ್ತಕ ಯೋಜನೆ, ಹಸ್ತಪ್ರತಿ ಪರಂಪರೆಯ ಸಂರಕ್ಷಣೆ ಸಮೀಕ್ಷೆ ಹಾಗೂ ದಾಖಲೀಕರಣಕ್ಕೆ ಜ್ಞಾನ ಭಾರತ್ ಮಿಷನ್ ಸ್ಥಾಪನೆ, ರಾಜ್ಯಗಳ ಪಾಲುದಾರಿಕೆಯೊಂದಿಗೆ ಐವತ್ತು ಪ್ರವಾಸಿ ತಾಣಗಳ ಅಭಿವೃದ್ಧಿ, ಹೋಂಸ್ಟೇಗಳ ಆರಂಭಕ್ಕೆ ಮುದ್ರಾ ಸಾಲದ ನೆರವು, ಪ್ರವಾಸಿ ತಾಣಗಳಿಗೆ ಉತ್ತಮ ಸಂಪರ್ಕ ಮತ್ತು ಸಾರಿಗೆ, ಕ್ಯಾನ್ಸರ್ ಮತ್ತಿತರ ಕಾಯಿಲೆಗಳ ಔಷಧಗಳ ಪಟ್ಟಿಗೆ ಹೆಚ್ಚುವರಿಯಾಗಿ ಮೂವತ್ತಾರು ಜೀವರಕ್ಷಕ ಔಷಧಗಳ ಸೇರ್ಪಡೆ, ಮೂಲ ಕಸ್ಟಮ್ಸ್ ಸುಂಕ ವಿನಾಯಿತಿ.